ಚಿಂಚೋಳಿ ತಾಲೂಕಿನ ಕಲ್ಲೂರು ರೋಡ್ ಗ್ರಾಮದ ಹತ್ತಿರವಿರುವ ಚೆಟ್ಟಿನಾಡು ವಿದ್ಯಾಮಂದಿರದಲ್ಲಿ ಲಿಟಲ್ ಎಕ್ಸ್‌ಪ್ಲೋರರ್ 10 ದಿನಗಳ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಕಾರ್ಯಕ್ರಮವು ಇಂದು ಕಾರ್ಯಕ್ರಮದ ಇಂದು ಮುಕ್ತಾಯ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಗಿದ್ದು, ಈ ಕಾರ್ಯಕ್ರಮವು ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಉದ್ಯೋಗಿಗಳು, ಕಾರ್ಮಿಕರು ಮತ್ತು ಸುತ್ತಮುತ್ತಲಿನ ಹಳ್ಳಿಗಳ ವಿದ್ಯಾಮಂದಿರ ಶಾಲೆಯ ಪೋಷಕರಿಗೆ ಹಾಗೂ ಶಾಲೆಯ ಮಕ್ಕಳಿಗೆ ತಮಾಷೆಯ ಕಲಿಕಾ ಕಾರ್ಯಕ್ರಮದ ಜಾಗೃತಿ ಮೂಡಿಸಲಾಯಿತು ಎಂದು ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಮಾನವ ಸಂಪನ್ಮೂಲ ಸಹಾಯಕ ಉಪಾಧ್ಯಕ್ಷರಾದ ಶೇಖರ್ ಬಾಬು ತಿಳಿಸಿದರು. ಅದೇ ರೀತಿ ಶಿಬಿರದಲ್ಲಿ 2ರಿಂದ 4 ವರ್ಷ ವಯಸ್ಸಿನ ಮಕ್ಕಳಿಗೆ ಮತ್ತು ಅವರ ಪೋಷಕರಿಗೆ ಮಿನಿ ಯೋಜನೆಗಳು, ಕತೆಗಳು ಮತ್ತು ನಟಿಸುವ ಆಟ, ಕಲೆ ಹಾಗೂ ಆಟ ಮತ್ತು ತೋಟಗಾರಿಕೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿದ್ಯಾಲಯದ ಮಕ್ಕಳ ಪೋಷಕರು ಮಾತನಾಡಿ, ಚೆಟ್ಟಿನಾಡು ಸಿಮೆಂಟ್ ಕಂಪನಿಯವರು ಚೆಟ್ಟಿನಾಡು ವಿದ್ಯಾಮಂದಿರವನ್ನ ಆರಂಭ ಮಾಡಿದ್ದು ಬಹಳಷ್ಟು ಸಂತೋಷವಾಗುತ್ತಿದೆ. ಇಲ್ಲಿ ಉತ್ತಮವಾಗಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತು 10 ದಿನದ ಈ ಶಿಬಿರವನ್ನ ಮಾಡಿ ಮಕ್ಕಳಿಗೆ ಮತ್ತು ನಮಗೆ ಬಹಳಷ್ಟು ವಿವಿಧ ಚಟುವಟಿಕೆಗಳು ಉತ್ತಮವಾಗಿ ಮಾಹಿತಿಯನ್ನ ನೀಡುತ್ತಿದ್ದಾರೆ. ಇದರಿಂದ ಸಂತೋಷವಾಗಿದೆ ಎಂದು ಮಕ್ಕಳ ಪೋಷಕರು ಹೇಳಿದರು. ಕಾರ್ಯಕ್ರಮದಲ್ಲಿ ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಘಟಕದ ಮುಖ್ಯಸ್ಥರಾದ ಕೆ ಸಾಯಿಕುಮಾರ್, ಚೆಟ್ಟಿನಾಡು ವಿದ್ಯಾಮಂದಿರ ಶಿಬಿರದ ತರಬೇತುದಾರರಾದ ಗೀತಾ ಎಸ್, ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಸಿಬ್ಬಂದಿಗಳಾದ ಸಂದೀಪ್ ರೆಡ್ಡಿ, ಪ್ರಭಾಕರ್ ರೆಡ್ಡಿ ಮತ್ತು ಅನೇಕ ಚೆಟ್ಟಿನಾಡು ಸಿಮೆಂಟ್ ಕಂಪನಿಯ ಸಿಬ್ಬಂದಿಗಳು ಮತ್ತು ಚೆಟ್ಟಿನಾಡು ವಿದ್ಯಾಮಂದಿರದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಾಗರಾಜ್ ಪಾಟೀಲ್, C9 KANNADA, Chincholi.
ಒಂದು ಖುಷಿ ಸುದ್ದಿ ಸಿಕ್ತು, ಈ ಕಂಪ್ನಿ ಸ್ಕೂಲ್ ಶುರು ಆಗ್ತದ ಅಂತ ಹೇಳಿ. ಬಟ್ ಹೆಂಗೆ ಇರ್ತದ, ಏನು ಇರ್ತದ, ಎಲ್ಲ ಕ್ಯೂರಿಯಸ್ ಇರ್ತದ ಪೇರೆಂಟ್ಸಿಗೆ. ಅದ್ರ ಸಲುವಾಗಿ ಒಂದು 10 ಡೇಸ್ ಸೆಷನ್ಸ್ ಇಟ್ಟಿದ್ರಲ್ಲ, ಅದಕ್ಕೆ ನಾವು ಅಟೆಂಡ್ ಆದ್ವಿ. ಇಷ್ಟು ಖುಷಿ ಅನ್ನಿಸ್ತಾ ಆ ಸೆಷನ್ ಅಟೆಂಡ್ ಆಗಿ. ಎಲ್ಲ ಮಕ್ಕಳ ಬಗ್ಗೆ ಹೇಳ್ಕೊಡ್ತಾರ, ಪೇರೆಂಟ್ಸ್ ಹೆಂಗೆ ಪ್ರಿಪೇರ್ ಮಾಡ್ಬೇಕು ಮಕ್ಕಳಿಗೆ, ಎಲ್ಲ ಒಳ್ಳೆ ರೀತಿಯಿಂದ ಹೇಳ್ಕೊಡ್ತಾರ. ಆ್ಯಕ್ಟಿವಿಟೀಸ್ನು ಇಷ್ಟು ಚೆನ್ನಾಗಿ ಮಾಡಿಸ್ತಾರ, ಮಕ್ಕಳ ಡೆವಲಪ್ಮೆಂಟ್ ಫೋಕಸ್ ಮಾಡಿ. ಸ್ಕ್ರೀನ್ ಟೈಮ್ ಕಡಿಮೆ ಅದ ಮತ್ತು ಯೂಸ್ಫುಲ್ ಸ್ಕ್ರೀನ್ ಟೈಮ್ ಅದ. ಮತ್ತು ಆ್ಯಕ್ಟಿವಿಟೀಸ್ನು ನಾವು ಮಾಡಿ ನಮಗೂ ಇಷ್ಟು ಖುಷಿ ಆಯಿತು. ಮಕ್ಕಳ ಜೊತೆಗೆ ಮಕ್ಕಳು ಇಷ್ಟು ಖುಷಿ ಪಟ್ಟರು. ಈ ಸ್ಕೂಲ್ ಬರೀ ಎಜುಕೇಷನ್ ಅಷ್ಟೇ ಅಲ್ಲ, ಮೆಂಟಲ್ ಹೆಲ್ತ್ ಡೆವಲಪ್ಮೆಂಟ್, ಸ್ಕಿಲ್ಸ್ ಮೇಲೂ ಫೋಕಸ್ ಮಾಡ್ತಾರ. ಸ್ಟಾಫ್ನು ಭಾಳ ಚೆನ್ನಾಗದ, ಸಪೋರ್ಟಿವ್ ಅದ ಮತ್ತು ಕೇರಿಂಗ್ ಅದ. ಎಲ್ಲರೂ ಭಾಳ ಕೋಆಪ್ರೇಟ್ ಮಾಡಿದ್ರು. ನಮಗೂ ಮಕ್ಕಳ ಜೊತೆ ಎಲ್ಲ ಮಾಡಿ ನಮ್ಮ ಸ್ಕೂಲ್ ಡೇಸು ನೆನಪಾಯಿತು ಮತ್ತೊಂದು ಮೆಮೊರಿ, ಲೈಫ್ ಟೈಮ್ ಮೆಮೊರಿ ಆಯ್ತು ನಮ್ಗೆ.
ಎಷ್ಟು ದಿವ್ಸ ಟ್ರೈನಿಂಗ್ ಕೊಟ್ರಿ ಮೇಡಮ್ ಅವ್ರೆ ನಿಮ್ಗೆ?
ಹಾಂ?
ಎಷ್ಟು ದಿವ್ಸ ಟ್ರೈನಿಂಗ್ ಕೊಟ್ರಿ?
10 ದಿನ.
10 ದಿವ್ಸ ರೀ. ಹುಡುಗರ್ನು ನಿಮ್ಮ ಮಕ್ಕಳೆಲ್ಲ ಇದ್ದಾರೆ 10 ದಿವ್ಸ ಕಂಟಿನ್ಯೂ ರೀ?
ಹಾಂ, ಇದ್ದಾರೆ. ನಾವು 10 ಡೇಸ್, 10 ದಿನ ಇವನೇ ಖುಷಿ ಅನ್ನಿಸ್ತಿದೆ ಎಲ್ಲ ಅಟೆಂಡ್ ಮಾಡಿ.
ಅಂದ್ರೆ ಚೆಟ್ಟಿನಾಡು ವಿದ್ಯಾಮಂದಿರ ಸ್ಕೂಲ್ ಬೆಸ್ಟ್ ಅದ ರೀ ಆಡಳಿತ?
ಬೆಸ್ಟ್. ನಂದು ಡ್ರೀಮ್ ಸ್ಕೂಲ್ ಇದು. ನನ್ನ ಮಗನಿಗೆ ಇದೇ ಇಂಥದೇ ಸ್ಕೂಲಿಗೆ ಹಾಕ್ಬೇಕಂತ ಮಾಡಿದ್ದೆ, ಅದೇ ಥರ.
सर, ये हमारे चेट्टीनाड मैनेजमेंट में एक 10 दिन का वर्कशॉप रखा था, जिससे बच्चों को और पेरेंट्स को दोनों को भी बहुत फ़ायदा हो गया सर। सभी ट्रेनिंग सेशन में क्या होता, बच्चों को सिखाया जाता, लेकिन ये ट्रेनिंग सेशन में पेरेंट्स को भी सिखाया गया। और वो जो टीचर थे, जो गीता मैडम थे, वो हाईली क्वालिफाइड थे और वो स्पेशली ये चीज़ों में ट्रेंड है, तो इससे बहुत फ़ायदा हो गया हम पेरेंट्स को भी, बच्चों के साथ कैसा बिहेव करना। और पेरेंट बच्चों क्या है, स्कूल से बहुत डरते थे। अगर इस तरह के वर्कशॉप वगैरह कंडक्ट करने से जो है बच्चे स्कूल की तरफ अट्रैक्ट होते हैं। और मैं हमारे चेट्टीनाड मैनेजमेंट से रिक्वेस्ट करता हूँ कि वो ऐसे प्रोग्राम्स या फिर ऐसे वर्कशॉप और भी कंडक्ट करें।
अभी ज़्यादा करो बोलते हैं ट्रेनिंग।
हाँ, और ज़्यादा करेंगे तो बच्चों के लिए भी फ़ायदा होगा और पेरेंट्स के लिए भी फ़ायदा होगा।
ಚೆಟ್ಟಿನಾಡು ವಿದ್ಯಾ ಮಂದಿर स्कूल अच्छा है।
अच्छा है सर।
ट्रेनिंग भी अच्छा दिया 10 दिन।
ट्रेनिंग तो बहुत अच्छा था सर।
ಬೀದರ್ ನಗರವಾಸಿಗರ ಬೇಡಿಕೆ ಮೇರೆಗೆ ಬೀದರ್ನಲ್ಲಿ ಒಂದೇ ವರ್ಷದಲ್ಲಿ ಎರಡನೇ ಬಾರಿ ಫರ್ನಿಚರ್ ಹಾಗೂ ಎಲೆಕ್ಟ್ರಾನಿಕ್ಸ್ ಉತ್ಸವ ಆಯೋಜನೆ ಮಾಡಲಾಗಿದೆ. ಬೀದರ್ನ ಬಹುದೊಡ್ಡ ಫರ್ನಿಚರ್ ಮತ್ತು ಎಲೆಕ್ಟ್ರಾನಿಕ್ಸ್ ಉತ್ಸವ ಇದಾಗಿದ್ದು, ಜುಲೈ 26ರಿಂದ ಆಗಸ್ಟ್ 22ರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.